ವಿಶ್ವೇಶ್ವರಿ ತ್ವಂ ಪರಿಪಾಸಿ ವಿಶ್ವಂ ವಿಶ್ವಾತ್ಮಿಕಾ ಧಾರಯಸೀತಿ ವಿಶ್ವಂ. ವಿಶ್ವೇಶ ವಂದ್ಯಾ ಭವತಿ ಭವಂತಿ ವಿಶ್ವಾಶ್ರಯಾಯೇ ತ್ವಯಿ ಭಕ್ತಿ ನಮ್ರಾಃ. ನೋಡಿ, ನಾವೊಂದು ಮನೆಯನ್ನು ಕಟ್ಟಬೇಕಾದರೂ ಕೂಡ ಕಾರ್ಮಿಕರು ಬೇಕಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಒಂದು ಕಂಪ್ನಿಯನ್ನು ನಾವು ಕಟ್ಟಬೇಕು ಅಂತೇಳಿ ಆದರೂ ಕೂಡ ಅದಕ್ಕೆ ಕಾರ್ಮಿಕರು ಬೇಕು. ನಾವು ವಿಚಾರವನ್ನು ಮಾಡಿದರೆ ಪ್ರತಿಯೊಂದು ಕೆಲಸ ಕಾರ್ಯದಿಂದ ಹಿಡಿದು ಎಲ್ಲವುದರಲ್ಲೂ ಕೂಡ ಕಾರ್ಮಿಕರು ಇದ್ದರೆ ಮಾತ್ರ ಸಾಧ್ಯವಾಗ್ತದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ವಿಶ್ವದಲ್ಲೂ ಕೂಡ ವಿಶ್ವದಲ್ಲಿ ಕೂಡ ಕಾರ್ಮಿಕರು ಇರಲೇಬೇಕು. ಕಾರ್ಮಿಕರ ಇದ್ದದ್ರಿಂದನೇ ಎಲ್ಲ ಕೆಲಸ ಕಾರ್ಯಗಳು ಕೂಡ ಚೆನ್ನಾಗಾಗಲಿಕ್ಕೆ ಸಾಧ್ಯ. ಒಂದು ಕಂಪ್ನಿಯನ್ನು ತಗೊಂಡ್ರೆ ಆ ಕಂಪ್ನಿ ಅಭಿವೃದ್ಧಿಯನ್ನು ಆಗ್ತದೆ ಅಂತ ಹೇಳಿ ಆದರೆ ಕಾರ್ಮಿಕರೇ ಮುಖ್ಯವಾದಂಥ ಕಾರಣ. ಹಾಗಾಗಿ ವಿಶ್ವದ ಒಳಿತಿಗೋಸ್ಕರವಾಗಿ ವಿಶ್ವ ಕಾರ್ಮಿಕ ದಿನದ ಹಾರ್ದಿಕ ಶುಭಾಶಯಗಳು ಮತ್ತು ಎಲ್ಲರಿಗೂ ಕೂಡ ಒಳಿತನ್ನು ಉಂಟು ಮಾಡಿಕೊಡಲಿ. ಮತ್ತು ಅಷ್ಟೇ ಅಲ್ಲದೆ ಅವರ ಶಕ್ತಿ ಅಪಾರವಾಗಿ ಬೆಳೆಯಲಿ ಮತ್ತು ಪ್ರತಿಯೊಂದಕ್ಕೂ ಕೂಡ ಕಾರ್ಮಿಕರೇ ಕಾರಣ.